ಪ್ರಿಯ ವೀಕ್ಷಕರೇ, ರಾಜ್ಯದಲ್ಲಿ ಗೊಲ್ಲರು ಅಂದರೆ ಅವರದ್ದೇ ಆದ ಇತಿಹಾಸ ಪರಂಪರೆ ಹೊಂದಿರುವ ದೈವಿಕ ಭಕ್ತಿಯನ್ನೇ ಬದುಕಲ್ಲಿ ಮೈಗೂಡಿಸಿಕೊಂಡು ಬದುಕು ನಡೆಸುವ ಸಮುದಾಯ. ಅದರಲ್ಲೂ ಕಾಡುಗೊಲ್ಲರು ಅಂದರೆ ಸಾಂಸ್ಕೃತಿಕ ಶ್ರೀಮಂತಿಕೆಯುಳ್ಳ ಪ್ರಕೃತಿಯನ್ನೇ ಪರಮದೈವ ಎಂದು ನಂಬುವ, ತನ್ನ ಸಮುದಾಯದ ವೀರಗಾರರನ್ನೇ ದೈವವೆಂದು ಆರಾಧಿಸುವ, ಅನೇಕ ಪವಾಡಗಳನ್ನು ಸೃಷ್ಟಿ ಮಾಡಬಲ್ಲ ದೈವಶಕ್ತಿಯುಳ್ಳ ಬುಡಕಟ್ಟು ಸಮುದಾಯ. ಇವರಲ್ಲಿ ವಿದ್ಯೆ ಕಡಿಮೆ ಇದ್ರೂ ನಂಬಿಕೆಗೆ ವಿಶ್ವಾಸಕ್ಕೇನು ಕೊರತೆ ಇಲ್ಲದ ಮುಗ್ಧ ಮಂದಿ. ಒಂದೇ ಮಾತಲ್ಲಿ ಹೇಳುವುದಾದ್ರೆ ಇವರು ಕೊಟ್ರೆ ವರ, ಇಟ್ರೆ ಶಾಪ ಅನ್ನುವಂಥ ನೀತಿ ರಿವಾಜುಗಳನ್ನ ಪಾಲಿಸುವ ಸಮುದಾಯ. ಇವರ ದೇವರುಗಳೇ ಇವರ ಸರ್ವಸ್ವ. ಈ ಸಮುದಾಯದ ಜನ ಒಂದು ಪಕ್ಷ ನ್ಯಾಯಾಲಯದ ತೀರ್ಪನ್ನ ಒಪ್ಪದೇ ಇರಬಹುದು, ಆದರೆ ದೇವರ ಅಪ್ಪಣೆಯನ್ನ ಮಾತ್ರ ಶಿರಸಾವಹಿಸಿ ಪಾಲಿಸುವಂತ ಅಪ್ಪಟ ದೈವ ಭಕ್ತರು. ಪ್ರಕೃತಿಯನ್ನೇ ಆರಾಧಿಸುವ ಈ ಮಂದಿ ಸದಾ ಪ್ರಕೃತಿ ಹಾಗೂ ಜಾನುವಾರುಗಳ ಜೊತೆ ತನ್ನ ಅವಿನಾಭಾವ ಸಂಬಂಧ ಹೊಂದಿರ್ತಾರೆ. ಈ ತರದ ಬದುಕನ್ನೇ ನಡೆಸುವ ಗೊಲ್ಲ ಸಮುದಾಯದ ಮಂದಿ ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಭಾಗದಲ್ಲಿ ಹೆಚ್ಚಾಗಿ ನೆಲೆಸಿದ್ದು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ನೆಲೆಸಿದ್ದಾರೆ. ಇಂಥ ಸಮುದಾಯದ ಜನ ಇತ್ತೀಚೆಗೆ ಹಿರಿಯೂರು ತಾಲೂಕಿನ ಜವಗೊಂಡನಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಮೂರ್ಮನೆ ಹಟ್ಟಿ ಗ್ರಾಮದಲ್ಲಿ ಬಸವೇಶ್ವರ ದೇವಾಲಯ ಪ್ರಾರಂಭೋತ್ಸವ ನೂತನ ಶಿಖರ ಕಳಶ ಸ್ಥಾಪನಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿದರು. ಗೊಲ್ಲರು ಅಂದ್ರೆ ಕೇಳಬೇಕಾ, ದೇವರನ್ನೇ ಕುಣಿಸಬಲ್ವ ದೈವತ್ವ ಇರುವ ಈ ಸಮುದಾಯ ಅಂದು ತುಮಕೂರಿನ ಗುಬ್ಬಿ ತಾಲೂಕಿನ ಚೇಳೂರು ಮೂಲದ ವೀರಮುದ್ದಪ್ಪ ಸ್ವಾಮಿ, ಕರೆಕಲ್ಲು ಚಿತ್ರಲಿಂಗೇಶ್ವರ ಸ್ವಾಮಿ, ಹಿರಿಯೂರು ತಾಲೂಕಿನ ದಿಂಡಾವರ ಗ್ರಾಮದ ಶ್ರೀ ಬಾಲಕೃಷ್ಣ ಸ್ವಾಮಿ, ಪಿಲಾಲಿ ಬಳಿಯ ಸರಸ್ವತಿ ಹಟ್ಟಿಯ ಸರಸ್ವತಿ ದೇವಿ, ಮೂಡ್ಲಹಟ್ಟಿಯ ಗೊರ್ಲತ್ತು ಮಾರಮ್ಮ ಸೇರಿದಂತೆ ಒಟ್ಟು ಐದಕ್ಕೂ ಹೆಚ್ಚು ದೇವರುಗಳನ್ನು ಕರೆತಂದಿದ್ರು. ಈ ದೇವರುಗಳ ಅಲಂಕಾರ ಎಂಥವರಲ್ಲೂ ಭಕ್ತಿ ಭಾವತೆಯನ್ನ ಮೂಡಿಸುವಂತಿತ್ತು. ಕಾರ್ಯಕ್ರಮಕ್ಕೆ ಎಂಎಲ್ಸಿ ಡಿಟಿ ಶ್ರೀನಿವಾಸ್ ಆಗಮಿಸಿ ಭಕ್ತರೊಂದಿಗೆ ತಾವು ಭಕ್ತನಾಗಿ ನಿಂತು ಕಳಶ ಪ್ರತಿಷ್ಠಾಪನೆಯಲ್ಲಿ ಭಾಗಿಯಾದರು.
ಸಾವಿರದ ಒಂದು, ಕರಲಿಮ್ಮ ಸಾವಿರದ ಒಂದು, ಮಂಗಳಮ್ಮ ಸಾವಿರದ ಒಂದು, ಲಕ್ಷ್ಮೀದೇವಿ ಸಾವಿರದ ಒಂದು, ಕರಿಯಮ್ಮ ಸಾವಿರದ ಒಂದು, ಸಣ್ಣಮ್ಮ ಎರಡ್ ಸಾವಿರದ ಒಂದು ಕಾಣಿಕೆಯನ್ನ ಅರ್ಪಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿರ್ತಾರೆ ಅಂತೇಳಿ ನೂತನ ದೇವಸ್ಥಾನಕ್ಕೆ.
ಈ ದೇವಸ್ಥಾನಕ್ಕೆ ಬಸವದೇವರ ವಿಗ್ರಹದ ರೂಪದಲ್ಲಿ ತಮ್ಮ ಭಕ್ತಿ ಸಮರ್ಪಣೆ ಮಾಡಿದ್ದ ಡಿ ಟಿ ಶ್ರೀನಿವಾಸ್ ಕುಟುಂಬ ಭಗವಂತನ ಪ್ರೇರಣೆಗೆ ಒಳಗಾಗಿ ಭಕ್ತರೊಂದಿಗೆ ಉರುಮೆ ವಾದ್ಯದ ತಾಳಕ್ಕೆ ಹೆಜ್ಜೆ ಹಾಕಿ ತಮ್ಮ ಭಕ್ತಿ ಸಮರ್ಪಣೆ ಮಾಡಿದ್ದು ವಿಶೇಷವಾಗಿತ್ತು. ಇದಾದ ಬಳಿಕ ಶ್ರೀನಿವಾಸ್ ಭಕ್ತರನ್ನು ಉದ್ದೇಶಿಸಿ ಮಾತನಾಡುತ್ತಾ ತಮ್ಮ ಸಮುದಾಯದ ಹಿರಿಮೆ ಬಗ್ಗೆ ಹೆಮ್ಮೆಪಟ್ಟರು.
ನಾವು ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರು ನಮ್ಮ ದೇವ್ರನ್ನ ತರೋದು, ದೇವ್ರನ್ನ ಇಡೋದು, ಪೂಜೆ ಪುನಸ್ಕಾರ ಮಾಡೋದ್ರಲ್ಲಿ ಯಾವುದೇ ವ್ಯತ್ಯಾಸಗಳಾಗಲ್ಲ.
ಇನ್ನೇನು ಕೆಲವೇ ನಿಮಿಷದಲ್ಲಿ ಕಲಶ ಸ್ಥಾಪನೆ ಪ್ರಾರಂಭವಾಗ್ತದೆ.
ನಮ್ಮ ಗುಡಿಗೌಡ್ರುಗಳು ಏನು ಹೇಳ್ತಾರೆ ಅದ್ರೂ ವ್ಯತ್ಯಾಸಗಳಾಗಲ್ಲ.
ಭಕ್ತಾದಿಗಳು ಎಲ್ಲರೂ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಈಗ ಉದಾಹರಣೆಗೆ ಮೊನ್ನೆ ನನ್ನ ಮಗನ ಮದುವೆ ಮಾಡಿದ್ವಿ ನಾವು.
ನೀವು ನೋಡಿರ್ತೀರೋ ಇಲ್ಲೋ ಗೊತ್ತಿಲ್ಲ. ಏನು ಇಲ್ಲಿ ಶಾಸ್ತ್ರ ನಡೆಯುತ್ತೆ, ನನ್ನ ಮಗನ ಮದುವೆಯಲ್ಲಿ ಶಾಸ್ತ್ರ ನಡೆಯುತ್ತೆ. ನಮ್ಮ ಕರಿ ಕಂಬಳಿ ಹಾಕಿ ಅದ್ರ ಮೇಲೆ ಬಾಳೆಹಣ್ಣು ಇಟ್ಟು ಅದ್ರ ಮೇಲೆ ರಂಗೋಲಿ ಹಾಕಿ ಮಾಡ್ತೀವಿ. ಈ ಅಲ್ಲಿ ಹಳ್ಳಿಯಲ್ಲಿ ಅದ್ರ ಮೇಲೆ ಕೂತು ಮಾಡ್ತೀವಿ. ಅಲ್ಲಿ ಟೌನಲ್ಲಿ ಚಿಕ್ಕದಾಗಿ ಇಟ್ಕೊಂಡು ಶಾಸ್ತ್ರೋಕ್ತವಾಗಿ ಏನು ನಮ್ಮ ಅಲ್ಲಿ ನಮ್ಮ ಹಿರೀಕರು ಏನಿದ್ದಾರೆ ಅವರು ಅದೇ ಥರನೇ ನಡ್ಸ್ಕೊಡೋದು. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬೆಂಗಳೂರಲ್ಲಿರೋರು ಮಾಡಲ್ಲ ಅನ್ನೋದು ಇವರೆಲ್ಲ ಹೇಳ್ಕೊಳೋದು, ಹಂಗೇನಿಲ್ಲ. ಈ ನಮ್ಮ ಗೊಲ್ಲಾಳಿಕೆಯಲ್ಲಿ ಬೆಂಗಳೂರಲ್ಲೆಲ್ಲ, ಮಂಗಳೂರಲ್ಲೆಲ್ಲ, ಮುಂಬೈಯಲ್ಲೆಲ್ಲ, ಆಕಾಶದಲ್ಲಿದ್ದರೂ ಪ್ರತೀತಿಗಳು ನಾವು ಮಾಡೋ ಸಂಪ್ರದಾಯಗಳೆಲ್ಲೂ ಬದಲಾಗಲ್ಲ. ಹೌದಲ್ಲ? ಬದಲಾಗ್ತಾವ? ಬದಲಾಗೋದಿಲ್ಲ. ಆ ನಿಟ್ಟಿನಲ್ಲಿ ನಡೀತಾ ಇರ್ತದೆ. ಕೃಷ್ಣಪ್ಪನವ್ರು ಇರ್ಬೋದು, ಪೂರ್ಣಿಮಾ ಇರ್ಬೋದು, ನಾವುಗಳಿರ್ಬೋದು, ಸದಾ ನಿಮ್ಮ ಜೊತೆಯಲ್ಲಿ ಇರ್ತೇವೆ, ನಿಮ್ಮ ಕಷ್ಟ ಸುಖಗಳು ನಾವಿರ್ತೇವೆ. ಅದರಿಂದ ಯಾರೂ ಅನ್ಯತಾ ಭಾವಿಸೋದಿಲ್ಲ. ಅಧಿಕಾರ ಬರೋದು ಹೋಗೋದು ಸಹಜ, ಜನರು ತಗೊಳೋ ನಿರ್ಣಯದ ಮೇಲೆ ಆಗುತ್ತೆ ಅದು, ಅಲ್ವಾ? ಈಗ ಹೇಳ್ತೀನಿ, ಒಂದು ಅಧಿಕಾರ ಹೋಯ್ತು, ಕೃಷ್ಣ ಪರಮಾತ್ಮನ ಆಶೀರ್ವಾದ ಇನ್ನೊಂದು ಅಧಿಕಾರ ಬಂತು ಅಲ್ವಾ? ಅಂದರೆ ನಮ್ಗೆ ಅಧಿಕಾರದಿಂದ ಕಿತ್ತಾಕ್ಬಿಟ್ವಿ, ಇನ್ನೇನು ಹಾಗೇ ಹೋಯ್ತು ಅನ್ನೋದಿಲ್ಲ. ಆ ಭಗವಂತನ ಅನುಗ್ರಹ ಎಲ್ಲಿವರೆಗೂ ಇಲ್ಲಿರುತ್ತೋ ಅಲ್ಲಿವರೆಗೂ ನಿಮ್ಗೊಂದು ಅಧಿಕಾರ ಇರುತ್ತೆ. ಅವನ ಅನುಗ್ರಹ ಇಲ್ಲ ಅಂದರೆ ಮಾತ್ರ ನಾವೆಲ್ಲ ಕಳ್ಕೊಳೋದು. ಈ ಸಮಾಜಕ್ಕೆ ಅಧಿಕಾರ ಆ ಕೃಷ್ಣ ಪರಮಾತ್ಮನ ಆಶೀರ್ವಾದ ಇದೆ. ಯಾಕಂದ್ರೆ ನಾವ್ಯಾರಿಗೂ ಅನ್ಯಾಯ ಬಯಸಲ್ಲ, ಈ ಸಮಾಜ ಸಹಜವಾಗಿ ಅನ್ಯಾಯ ಬಯಸಲ್ಲ. ಅಂಥದ್ರಲ್ಲಿ ನಮ್ಗೆ ಅನ್ಯಾಯ ಆಗಲ್ಲ ಅಂತೇಳಿ ಭಾವಿಸ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ.
ಬಳಿಕ ಶಾಸ್ತ್ರಬದ್ಧವಾದ ಪೂಜೆ ನೆರವೇರಿಸಿ ಸಕಾಲದಲ್ಲಿ ದೇವಸ್ಥಾನ ಕಳಶ ಪ್ರತಿಷ್ಠಾಪನೆ ಕಾರ್ಯ ನೆರವೇರಿಸಲಾಯಿತು.
ಮುಳ್ಳಜಲ್ ಕರಿಯಮ್ಮನ ಮಗಳು ಸೂರ್ಯಮ್ಮ ಸಾವಿರದ ಒಂದು ರೂಪಾಯಿ ಕಾಣಿಕೆಯನ್ನು ಅರ್ಪಿಸಿರ್ತಾರೆ.
ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಬೃಹನ್ಮಠದ ಶ್ರೀ ಜಗದ್ಗುರು ಯಾದವಾನಂದ ಶ್ರೀಗಳು ಭಾಗಿಯಾಗಿ ಭಕ್ತರಿಗೆ ಆಶೀರ್ವಚನ ನೀಡಿದರು.
ಧಾರ್ಮಿಕ ಕಾರ್ಯದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿ, ಆಗಮಿಸಿರುವಂಥ ಸಮಸ್ತ ಭಕ್ತಾದಿಗಳಲ್ಲಿ, ಇವತ್ತು ದೇವಸ್ಥಾನಕ್ಕೆ ಕಳಸವನ್ನು ಇಟ್ಟಿದ್ದೀರಿ. ಆ ಕಳಸ ಸೂರ್ಯನ ಬಿಸಿಲಿಗೆ ಫಳಫಳ ಅಂತ ಹೊಳಿತಾ ಇರ್ತದೆ. ಅದರಂತೆ ನೀವು ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿದರೆ ಅವರು ಕೂಡ ಕಳಸದಂತೆ ಕಳಸಪ್ರಾಯರಾಗಿ ಈ ಲೋಕ ಇರೋ ತನಕ ಇರ್ತಾರೆ. ಹಾಗಾಗಿ ದೇವರನ್ನ ಮಾಡುವುದರಲ್ಲಿ, ದೇವರನ್ನ ಕುಣಿಸುವುದರಲ್ಲಿ ಬಹುತೇಕ ನಮ್ಮ ಜನಾಂಗ ಬಿಟ್ಟರೆ ಬೇರೆ ಜನಾಂಗದವ್ರು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅಷ್ಟು.
ಒಂದು ಉಪವಾಸ ಆಗಿರ್ಬೋದು, ಬರಿಗಾಲಲ್ಲಿ ನಡ್ಕೊಂಡು ಹೋಗೋದಾಗಿರ್ಬೋದು, ಅನೇಕ ಆಚಾರಗಳನ್ನು ವೈಜ್ಞಾನಿಕ ಯುಗ ಬಂದರೂ ಕೂಡ ಬದಲಾವಣೆ ಆಗಿಲ್ಲ ಅಂತಂದ್ರೆ ಇದಕ್ಕೆ ಇದೇ ಸಾಕ್ಷಿ, ಜನಸಮೂಹನೇ ಸಾಕ್ಷಿ. ನಮ್ಮ ನಮ್ಮ ಸಾಂಸ್ಕೃತಿಕ ವೀರುಗಾರರೇ ನಮ್ಮ ದೇವರುಗಳು. ಅವುಗಳ ಆರಾಧನೆಯನ್ನ ಮಾಡ್ತಾ, ಏನು ಪಶು ಸಂಗೋಪನೆ ಮಾಡ್ತಾ, ಕುರಿ ಸಾಗಾಣಿಕೆ ಮಾಡ್ತಾ ನಮ್ಮ ಜೀವನವನ್ನ ಸಾಗಿಸ್ತಾ ಇದ್ವಿ. ಆ ನಿಟ್ಟಿನಲ್ಲಿ ಏನು ಹಟ್ಟಿಗಳಲ್ಲಿ ವಾಸ ಮಾಡುವಂತಹ ಏನು ಕಾಡುಗೊಲ್ಲರೇನಿದ್ದಾರೆ ಅವರಿಗೆ ಎಸ್ ಟಿ ಮೀಸಲಾತಿ ಅನ್ನುವಂಥದ್ದು ಸಿಕ್ಕಿದ್ದೇ ಆದರೆ ಬಹುತೇಕ ಶಿಕ್ಷಣದಲ್ಲಿ ಪ್ರಗತಿಯನ್ನ ಹೊಂದಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ಲರಿಗೂ ಕೂಡ ಬಸವೇಶ್ವರ ಸ್ವಾಮಿ ನಂದಿ ಬಸವೇಶ್ವರ ಅಂತಂದ್ರೆ ಮತ್ತೆ ಲಿಂಗಾಯತ ಸಮುದಾಯಕ್ಕೆ ಹೋಗ್ಬೇಡ್ರಿ. ಬಸವಣ್ಣ ನಂದಿ ಅಂತಂದ್ರೆ ಅದು ಜುಂಜಪ್ಪನ ದೇವರಾಗಿರ್ಬೋದು, ಅಥವಾ ರಂಗಪ್ಪನ ದೇವರಾಗಿರ್ಬೋದು, ಅಥವಾ ಚಿತ್ರಲಿಂಗೇಶ್ವರ ಸ್ವಾಮಿಯ ದೇವರಾಗಿರ್ಬೋದು. ಬಸವ ನಮ್ಮ ವಾಡಿಕೆ ಏನಪ್ಪ ಅಂತಂದ್ರೆ ನಮಗೆ ಬಸವಗಳು. ಆ ಬಸವನ್ನ ಬಿಟ್ರೆ ಅವು ಆ ದೇವರು ಯಾವ ರೀತಿ ಇದ್ರು ಅದೇ ರೀತಿಯಾಗಿರುವಂತಹ ಅಪ್ಪಣೆಯನ್ನ ಕೊಡುವಂತ ದೇವರುಗಳು ಯಾವ್ಯಾವ್ದಿದ್ರೆ ಅವು ಬಸವ, ಅವು ಓರಿಗಳು, ನಾವು ಸಾಕಿದಂತ ಬಸವಗಳು ಅನ್ನುವಂಥದ್ದನ್ನ ಮರಿಬಾರ್ದು.
ಕೇಳಿದ್ರಲ್ಲ ಶ್ರೀಗಳ ಮಾತನ್ನ. ದೇವರನ್ನ ಹೊತ್ತು ಮೆರೆಸೋದು ಗೊಲ್ಲರಿಗೆ ಬಿಟ್ಟರೆ ಬೇರೆ ಯಾರಿಗೂ ಸಾಧ್ಯವಿಲ್ಲ ಎಂದ ಶ್ರೀಗಳು, ಸಮುದಾಯದ ಮಕ್ಕಳಿಗೆ ಹೆಚ್ಚು ಶಿಕ್ಷಣ ನೀಡುವ ಮೂಲಕ ಆಧುನಿಕತೆಯ ಬದುಕನ್ನು ನಾವು ರೂಢಿಸಿಕೊಳ್ಳಬೇಕಿದೆ ಎಂಬ ಸಂದೇಶದೊಂದಿಗೆ ನಮ್ಮ ಆಚರಣೆಗಳನ್ನು ಕೂಡ ಮುಂದುವರಿಸಿಕೊಂಡು ಮೌಢ್ಯತೆಗಳನ್ನು ತೊಡೆದು ಹಾಕಬೇಕಿದೆ ಎಂದರು. ಅಂತಿಮವಾಗಿ ಕಾರ್ಯಕ್ರಮ ಉಸ್ತುವಾರಿ ಹೊತ್ತಿದ್ದ ದೇವಸ್ಥಾನ ಟ್ರಸ್ಟಿ ನಿರಂಜನ ಮೂರ್ತಿ, ದೇವಸ್ಥಾನ ನಿರ್ಮಾಣಕ್ಕೆ ತನು ಮನ ಧನ ಸಮರ್ಪಣೆ ಮಾಡಿದ್ದ ಅಣ್ಣ ತಮ್ಮಂದಿರು, ಬಂಧು ಬಳಗ, ನೆಂಟರು ಸೇರಿದಂತೆ ಸಮಸ್ತ ಭಕ್ತ ಸಮೂಹದ ನೆರವನ್ನ ನೆನೆದು ಅವರಿಗೆಲ್ಲ ಧನ್ಯತೆಯನ್ನು ತಿಳಿಸಿದರು.
ನಡ್ಕೊಂಡ್ಬಂದಂತ ಬಸವನಗುಡ್ಡೆ ದೇವಸ್ಥಾನದ ಒಂದು ಲೋಕಾರ್ಪಣೆ ಮತ್ತು ಕಳಶ ಸ್ಥಾಪನೆ ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳು ಆದಂತ ಶ್ರೀ ಶ್ರೀ ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಗಳು ಭಾಗವಹಿಸಿ ಆಶೀರ್ವಾದ ಮಾಡಿ ಆಶೀರ್ವಚನ ನೀಡಿ ಶುಭ ಕೋರಿದ್ದಾರೆ. ಅವರಿಗೆ ನಮ್ಮ ಕರೇಕಲ್ ಚಿತ್ರಲಿಂಗೇಶ್ವರ ಸ್ವಾಮಿ, ದಿಂಡಾವರ ಬಾಲದೇವರು, ಸರಸ್ವತಿ ಅಮ್ಮ ಮತ್ತು ಚೇಳೂರು ವೀರಭದ್ರಪ್ಪ ಸ್ವಾಮಿ ಮತ್ತು ಮೂಡ್ಲಟ್ಟಿ ನಮ್ಮ ಗೊಲ್ಲರಮ್ಮ ದೇವಿ ಹಾಗೂ ಬಂದಿರತಕ್ಕಂಥ ಎಲ್ಲ ದೇವರುಗಳ ಪೂಜಾರಪ್ಪಗಳು ಪೂಜಾರಪ್ಪಗಳು ಗುಡಿ ಗೌಡ್ರುಗಳು, ಒಕ್ಲುಗಳು ಎಲ್ಲರ ಪರವಾಗಿ ಅವರಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಹಾಗೇನೆ ಈ ಈ ಒಂದು ನಮ್ಮ ದೇವಸ್ಥಾನ ಮೂವತ್ತು ಇಪ್ಪತ್ತು ಮನೆ ಇಟ್ಕೊಂಡು ನಾವು ಬಹಳ ಚೆನ್ನಾಗಿ ಕಟ್ಟಿದೀವಿ ಅಂತ ಹೇಳಿ ತುಂಬಾ ಜನ ಹೇಳಿದ್ದಾರೆ. ಇದರಿಂದ ಅನೇಕ ಜನಗಳ ಪರಿಶ್ರಮ ಮತ್ತು ಸಹಾಯ ಸಹಕಾರ ಇದೆ. ಅದನ್ನ ನಾವೆಂದಿಗೂ ಮರೆಯೋದಿಲ್ಲ. ನಮ್ಮ ಈ ಊರ ಹೆಸರೇ ಮೂರ್ಮನೆ ಹಟ್ಟಿ. ನೀವು.
ಊರ ಹೆಸರಲ್ಲೇ ಇದೆ ನಮ್ದು ಮೂರು ಮನೆ ಗ್ರಾಮ ಅಂತ. ಈ ಮೂರು ಮನೆ ಇಟ್ಕೊಂಡು ನಾವು ಇಷ್ಟೊಂದು ದೊಡ್ಡ ಒಂದು ದೇವಸ್ಥಾನವನ್ನ ಕಟ್ಟಿದೀವಿ. ಇದಕ್ಕೆ ಎಲ್ಲರೂ ಕೂಡ ಆ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ನಾವು ಒಂದು ಎರಡು ಮೂರು ವರ್ಷಗಳ ಹಿಂದೆ ಈ ದೇವಸ್ಥಾನ ಅರ್ಧಕ್ಕೆ ನಿಂತೋಗಿತ್ತು. ಅಂತ ಸಂದರ್ಭದಲ್ಲಿ ನಾವು ಈ ದೇವಸ್ಥಾನಕ್ಕೆ ಆ, ಅನುದಾನ ಬೇಕು ಅಂತ ಹೇಳಿ ನಾವು ನಮ್ಮ ಶಾಸಕರಾದಂತಹ ಪೂರ್ಣಿಮಕ್ಕ ಅವ್ರನ್ನ ಮತ್ತೆ ಶ್ರೀನಿವಾಸ ಅಣ್ಣ ಅವ್ರನ್ನ ಇದೇ ಜಾಗಕ್ಕೆ ಕರೆಸಿದ್ವಿ. ಅವಾಗ ನಾವ್ ಯಾರು ಕೂಡ ಅವ್ರಿಗೆ ಅನುದಾನ ಕೊಡಿ ಅಂತ ಕೇಳಕ್ ಆಗಿರ್ಲಿಲ್ಲ. ಆದ್ರೆ ಅವರೇ ಅರ್ಥ ಮಾಡ್ಕೊಂಡು ನಾವೆಲ್ಲ ಮೌನವಾಗಿದ್ದನ್ನ ನೋಡಿ, ನನಗೆ ಗೊತ್ತಿದೆ ನಿಮ್ಗೆ ಈ ದೇವಸ್ಥಾನ ಕಟ್ಟಲಿಕ್ಕೆ ಸಹಕಾರ ಬೇಕು ಅಂತ ಹೇಳಿ ಅವರು ಆ, ಸರ್ಕಾರದ ಅನುದಾನ ಮತ್ತು ವೈಯಕ್ತಿಕವಾಗಿ ಸುಮಾರು ಹನ್ನೆರಡು ಲಕ್ಷಗಳನ್ನ ಅನುದಾನಗಳನ್ನ ನೀಡಿ ಈ ಒಂದು ಬೃಹತ್ ದೇವಸ್ಥಾನವನ್ನ ಕಟ್ಟಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವರಿಗೆ ನಮ್ಮ ಊರಿನ ಗ್ರಾಮಸ್ಥರು, ನಮ್ಮ ಜೇಜೇಹಳ್ಳಿ ಹೋಬಳಿಯ ಆ, ಭಕ್ತಾದಿಗಳು ಎಂದೂ ಕೂಡ ಚಿರಋಣಿಯಾಗಿರ್ತೀವಿ ಅಂತ ಹೇಳಿ ತಿಳಿಸ್ತಾ, ಇಲ್ಲ ಕಳ್ಳೆ ಮುಳ್ಳಲ್ಲಿ ತೊರೆ ಒಳಗೆ ಬಿದ್ದು ಬರ್ಬೇಕಾಗಿತ್ತು. ಅದನ್ನ ಅರ್ಥಂತ ನಮ್ಮ ಪೂರ್ಣಿಮಾ ಶ್ರೀನಿವಾಸ್ ಅವರು, ಡಿ ಟಿ ಶ್ರೀನಿವಾಸ್ ಅವರು ನಾಲ್ಕು ಕೋಟಿ ವೆಚ್ಚದಲ್ಲಿ, ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಈ ಒಂದು ಸುವರ್ಣಮುಖಿ ನದಿಗೆ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿಕೊಟ್ರು. ಹಾಗಾಗಿ ಇವತ್ತು ನಾವು ಅದ್ದೂರಿಯಾಗಿ ಈ ಒಂದು ದೇವಸ್ಥಾನ ಓಪನ್ ಮಾಡ್ಲಿಕ್ಕೆ ಎಲ್ಲರೂ ಈಸಿಯಾಗಿ ಬರ್ಲಿಕ್ಕೆ ಸಾಧ್ಯ ಆಯ್ತು. ಈ ಒಂದು ನಾಲ್ಕು ಕೋಟಿ ಸೇತುವೆಯನ್ನ ಆ, ನಾವು ನಮ್ಮ ಎಲ್ಲ ಊರಿನ ಗ್ರಾಮಸ್ಥರು ಉಪಯೋಗಿಸ್ತಾ ಇದ್ದೀವಿ. ಆ, ಅದನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ತಾ.
ಒಟ್ಟಾರೆ ಹೇಳೋದಾದರೆ ಬಸವೇಶ್ವರ ದೇವಸ್ಥಾನ ಪ್ರಾರಂಭೋತ್ಸವ ಕಳಶ ಪ್ರತಿಷ್ಠಾಪನೆ ಕಾರ್ಯಕ್ರಮ ಯಾವುದೇ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ನಡೆದಿದ್ದು ಭಕ್ತರ ಸಂತಸಕ್ಕೆ ಕಾರಣವಾಗಿತ್ತು.
ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ಸಿ ಬಿ ಪಾಪಣ್ಣವರಿಗೆ ಸನ್ಮಾನ ಮಾಲಾರ್ಪಣೆಯನ್ನ ಮಾಡ್ತಾ ಶ್ರೀಪತಿ ಜಯರಾಮ ಜಯರಾಮಯ್ಯ ಜನಹಟ್ಟೆ ಇವರು ಎರಡ್ ಸಾವಿರದ ರೂಪಾಯಿಗಳನ್ನ.
Bureau report, Belagere news.